ನಿಮ್ಮ ಧ್ವನಿಗೆ ನಮ್ಮ ಪ್ರತಿಧ್ವನಿ, ಇದು Janadhwani. ಸಮಾಜದಲ್ಲಿ ಅನೇಕ ತೊಂದರೆಗಳಿವೆ, ಸಮಸ್ಯೆಗಳಿವೆ. ಅಂತಹ ತೊಂದರೆ ಸಮಸ್ಯೆಗಳ ವಿರುದ್ಧ ನಿಮಗೆ ಆಡಬೇಕಾಗಿರೋ ಮಾತುಗಳಿವೆ, ವ್ಯಕ್ತಪಡಿಸುವ ಅಭಿಪ್ರಾಯಗಳಿವೆ. ಆದರೆ ಸೂಕ್ತ ವೇದಿಕೆ ಸಿಕ್ಕಿರಲ್ಲ. ಅಂಥ ಸೂಕ್ತ ವೇದಿಕೆಯನ್ನು ನಾವು ನಿಮಗೆ ಒದಗಿಸ್ತಾ ಇದ್ದೀವಿ. ಇದೇ Janadhwani. ಹಣದ ವ್ಯಾಮೋಹಕ್ಕೋ ಅಥವಾ ತಮ್ಮ ಶೋಕಿಗೋ ಇಂದಿನ ಯುವಜನತೆ ಡ್ರಗ್ಸ್ ಎಂಬುದಕ್ಕೆ ಬಲಿಯಾಗ್ತಾ ಇದ್ದಾರೆ. ಇಂಥ ಡ್ರಗ್ಸ್ ತೊಗೊಂಡ್ರೆ ಆಗುವ ದುಷ್ಪ್ರಯೋಜನಗಳೇನು? ಭಾರತದ ಸತ್ಪ್ರಜೆಗಳಾದಂಥ ಯುವಕರು ಇಂಥ ಡ್ರಗ್ಸ್ಗೆ ಬಲಿಯಾದರೆ ಸಮಾಜದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ? ಇದ್ರ ಬಗ್ಗೆ ಜನ ಏನು ಹೇಳ್ತಾರೆ ನೀವೇ ನೋಡಿ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ಶ್ರೀನಿವಾಸ್ ಅವರು. ನಮಸ್ತೆ ಸರ್.
ನಮಸ್ತೆ.
ಸರ್, ಇತ್ತೀಚಿನ ದಿನಗಳಲ್ಲಿ ಈ ಡ್ರಗ್ಸ್ ಹಾವಳಿ ಹೆಚ್ಚಾಗ್ತಾ ಇದೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಹಾಂ, ತುಂಬ ಹೆಚ್ಚಾಗಿದೆ ಹೇಳ್ಬೇಕಂದ್ರೆ, ಎಸ್ಪೆಷಲಿ ಕಾಲೇಜ್ ಸೈಡಲ್ಲಿ ಮತ್ತು ದೊಡ್ಡ ದೊಡ್ಡ ಮಕ್ಕಳು ಅಂದರೆ ಬಹುತೇಕ ಶ್ರೀಮಂತರ ಮಕ್ಕಳು, ಇವ್ರ ಕಡೆ ನೋಡ್ತಾ ಹೋದರೆ ತುಂಬ ಜಾಸ್ತಿ ಆಗ್ತಿದೆ. ಈ ಶ್ರೀಮಂತ ಮಕ್ಕಳ ಜೊತೆ ಅವ್ರ ಜೊತೆ ಫ್ರೆಂಡ್ಸ್ ಇಲ್ಲಿ ಬಡ ಮಕ್ಕಳು ಬಂದು ಸೇರ್ಕೊತಾರೆ, ಅವ್ರ ಜೊತೆ ಇವರು ಕಲ್ತ್ಕೊತಾರೆ. ಮುಂದೆ ಅದು ದೊಡ್ಡ ಪ್ರಾಬ್ಲಮ್ ಆ ಮಕ್ಕಳು ಫೇಸ್ ಮಾಡ್ತಾರೆ. ಇಲ್ಲಿ ತುಂಬ ಪೇರೆಂಟ್ಗಳು ನೋಡಿದ್ದೀನಿ ನಾನು, ಬಂದು ಹೇಳ್ತಾ ಇರ್ತಾರೆ, ನಮ್ಮ ಮಗ ಹಿಂಗೆ ಅವನ ಜೊತೆ ಬಿದ್ದಾಳೋಗೋದ, ಇವನ ಜೊತೆ ಬಿದ್ದಾಳೋಗೋದ. ಈ ಯೂತ್ಸ್ ಅಂತೂ ಈ ಡ್ರಗ್ಸ್ ಇಲ್ಲದೆ ಇಲ್ಲಿ ಲೈಫೇ ಇಲ್ಲ ಅನ್ನೋ ಥರ ಮುಂದುವರಿತಾ ಇದ್ದಾರೆ.
ಮತ್ತು ಈ ವಿದ್ಯಾರ್ಥಿಗಳಲ್ಲಿ ಈ ಎಕ್ಸಾಮಲ್ಲಿ ಹೆಚ್ಚಿಗೆ ಮಾರ್ಕ್ಸ್ ತೊಗೋಬೇಕಂತನೋ ಅಥವಾ ಅದೊಂದೇನೋ ಉನ್ಮಾದ ಇರುತ್ತೆ, ಈ ಡ್ರಗ್ಸ್ ತೊಗೊಂಬಿಟ್ರೆ ಚೆನ್ನಾಗಿ ಓದ್ಬೋದು, ನನ್ನ ಬ್ರೈನ್ ಚೆನ್ನಾಗಿ ಇದಾಗುತ್ತೆ ಅನ್ನೋ ಒಂದು ತಪ್ಪು ಕಲ್ಪನೆ ಈ ವಿದ್ಯಾರ್ಥಿಗಳಲ್ಲಿ ಮೂಡಿ ಡ್ರಗ್ಸ್ ಹಾವಳಿಗೂ ಜಾಸ್ತಿ ಆಗ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ, ಇದ್ರ ಬಗ್ಗೆ ನಾನು ಕೇಳಿದ್ದೀನಿ. ನಾನು ಓದಬೇಕಾದ್ರೆ ನನ್ನ ಫ್ರೆಂಡೂ ಅದೇ ಥರ ಹೇಳ್ತಿದ್ದ, ನಾನು ಸಿಗರೇಟ್ ಇಲ್ಲ ಅಂದರೆ ನಾನು 10 ನಿಮಿಷ ಕುಂತ್ಕೊಂಡು ಓದೋಕ್ಕಾಗೋದಿಲ್ಲ, ನನ್ನ ಕೈಯಲ್ಲಿ ಕುಂತ್ಕೊಳ್ಳೋಕ್ಕಾಗೋದಿಲ್ಲ. ಇದು ಯಾವ ಥರ ಅಡಿಕ್ಟ್ ಆಗಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನನಗೇನು ಹೇಳಬೇಕು ಅನ್ನೋದು ಗೊತ್ತಿಲ್ಲ, ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಎಲ್ಲ ಅಡಿಕ್ಟ್ ಆಗಿದ್ದಾರೆ, ಆ್ಯಕ್ಚುಲಿ ಎಲ್ಲ ಅಡಿಕ್ಟ್ ಆಗಿದ್ದಾರೆ. ನಾನು ಫುಲ್ ಹೋಲ್ ನೈಟ್ ಓದಬೇಕು ಅಂದರೆ ನನಗೆ ಸಿಗರೇಟ್ ಬೇಕೇ ಬೇಕು. ಬಟ್ ಆ್ಯಕ್ಚುಲಿ ಅವ್ನು ಹೇಳಬೇಕು ಅಂದರೆ ರ್ಯಾಂಕ್ ಸ್ಟೂಡೆಂಟ್ ಅವನು, ಅದಿಲ್ಲದೆ ಇಲ್ಲ ಇರೋಕ್ಕಾಗೋದಿಲ್ಲ, ನಾನು ಓದೋದಕ್ಕಾಗೋದಿಲ್ಲ, ಬೆಳಗ್ಗೆ ನಾನು ಎದ್ದೊಳೋದಕ್ಕೆ ಆಗೋದಿಲ್ಲ, ಆ ಥರ ಹೇಳ್ತಾ ಇದ್ದಾನೆ. ಅದನ್ನು ದಯವಿಟ್ಟು ಅದರಿಂದ ಆಚೆ ಬಂದರೆ ಅವ್ರ ಲೈಫ್ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಮತ್ತು ಎಲ್ಲೋ ಒಂದು ಒಂಟಿತನ ಆ ವಿದ್ಯಾರ್ಥಿಗಳಲ್ಲಿ ಯುವಜನತೆಯಲ್ಲಿ ಕಾಡಿ ಆ ಒಂದು ಡ್ರಗ್ಸ್ ಅಡಿಕ್ಟ್ ಆಗ್ಲಿಕ್ಕೂ ಕಾರಣ ಆಗ್ತಾ ಇದೆ. ಇದರಲ್ಲಿ ಪೋಷಕರ ಪಾತ್ರ ಏನು, ಎಂಥ ಏನಿರುತ್ತೆ ಇದರಲ್ಲಿ?
ನಿಜವಾಗ್ಲೂ ಹೇಳಬೇಕು ಅಂದರೆ ಇದಕ್ಕೆ ನನ್ನ ಕಡೆಯಿಂದ ಹೇಳಬೇಕು ಅಂದರೆ ಪೋಷಕರೇ ಕಾರಣರಾಗ್ತಾರೆ. ಯಾಕೆಂದರೆ ಈ ನಮ್ಮ ಬೆಂಗಳೂರು ಲೈಫ್ ತೊಗೊಂಡ್ರೆ ಒಂಥರ ಬ್ಯುಸಿ ಲೈಫ್. ಬ್ಯುಸಿ ಅಂದರೆ ಲೈಫ್ ಓಡ್ತಾ ಇದೆ. ಈ ಹೈವೇನಲ್ಲಿ ವೆಹಿಕಲ್ಸ್ ಯಾವ ಥರ ಓಡ್ತಾ ಇದೆಯೋ ಆ ಥರ. ಪೇರೆಂಟ್ಗಳು ಮನೇಲಿ ಇರೋದಕ್ಕಾಗಲ್ಲ, ಮನೇಲಿದ್ದರೆ ಲೈಫ್ ಫ್ಯಾಮಿಲಿ ನಡೆಸೋದಕ್ಕಾಗೋದಿಲ್ಲ. ನಮ್ಮ ಬೆಂಗಳೂರು ಹೋಲ್ಸ್ಕೊಂಡ್ರೆ ಆಲ್ಮೋಸ್ಟ್ ಒಂದು 50 to 70% ಎಲ್ಲ ಮಿಡಲ್ ಕ್ಲಾಸ್ ಜನನೇ ಇದ್ದಾರೆ. ಅಪ್ಪ ಅಮ್ಮ ಇಬ್ಬರು ದುಡಿಬೇಕು. ಆದ ಕಾರಣದಿಂದ ಅವರಿಬ್ಬರು ಅವ್ರ ವರ್ಕಲ್ಲೇ ಬ್ಯುಸಿಯಾಗಿರ್ತಾರೆ. ಈ ಮಕ್ಳ ಕಡೆ ಗಮನ ಹರಿಸೋದಿಲ್ಲ. ಮಕ್ಳಿಗೆ ನಾನು ಒಬ್ಬನೇ, ನನ್ನ ಜೊತೆ ಯಾರೂ ಇಲ್ಲ, ನಾನು ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ನಾನೇನು ಬೇಕಾದ್ರೆ ಹೇಳ್ಬೋದು, ಈ ರೀತಿಯಿಂದಲೂ ಡ್ರಗ್ಸ್ ಅಡಿಕ್ಟ್ ಆಗ್ತಾ ಇದ್ದಾರೆ ಮಕ್ಕಳು.
ಮತ್ತು ಇದಕ್ಕೆ ಈ ಡ್ರಗ್ಸ್ ಹಾವಳಿಯನ್ನು ನಿಷೇಧಿಸಲು ಸರಿಯಾದ ಕಾನೂನು ವ್ಯವಸ್ಥೆ ಆಗ್ತಾ ಇಲ್ವಾ?
ಖಂಡಿತವಾಗ್ಲೂ ಆಗ್ತಾಯಿಲ್ಲ ಅಂತ ಹೇಳ್ತೀನಿ. ನಾನು ನೋಡ್ದಂಗೆ ಖಂಡಿತವಾಗ್ಲೂ ಯಾವುದೇ ಕ್ರಮಗಳಾಗಲಿ ಅವ್ರ ಮೇಲೆ ಯಾವುದೇ ಇದಾಗಲಿ, ಯಾಕೆಂದರೆ ಆಲ್ಮೋಸ್ಟ್ ಎಲ್ಲ ಸ್ಟೂಡೆಂಟ್ಗಳೇ ಪೊಲೀಸ್ನವ್ರಿಗೆ ದೂಷಿಸ್ರೇನು ನಾವು ದೂಷಿಸೋದು ಸರಿಯಲ್ಲ ಅನಿಸುತ್ತೆ. ಯಾಕೆಂದರೆ ಪೊಲೀಸ್ನವ್ರು ಸ್ಟೂಡೆಂಟ್ ಲೈಫು, ಈ ಲೈಫಲ್ಲಿ ಅವ್ರನ್ನ ನಾವು ಒಂದು ಕೇಸಲ್ಲಿ ಒಳಗಡೆ ಫಿಟ್ ಮಾಡಿದ್ರೆ ಪಾಪ ಅವ್ರೇನಾಗ್ತಾರಂತ ಆ ಜೀವನದ ಕಡೆ ಆ ಥರ ಯೋಚನೆ ಮಾಡ್ತಾ ಹೋಗ್ತಾರೆ. ಮಕ್ಕಳು ಅದನ್ನು ಅಡ್ವಾಂಟೇಜಾಗಿ ತೊಗೊತಾ ಇದ್ದಾರೆ. ನಾವು ಪೊಲೀಸ್ನವ್ರಿಗೆ ಹೇಳಬೇಕು ಅಂದರೆ ಎಲ್ಲ ಕಾರಣಕ್ಕೂ ಪೊಲೀಸ್ನವ್ರನ್ನ ಕರಿತೀವಿ, ಇಂಥದಕ್ಕೆ ಅಂತಲೇ ಅಲ್ಲ. ಯಾರೊಬ್ಬರು ಸತ್ರು, ಯಾರೊಬ್ಬರು ಹೆಂಡ್ತಿ ಗಂಡ ಹೊಡೆದಾಡಿದ್ರು, ಮಕ್ಕಳು ಅಪ್ಪ ಹೊಡೆದಾಡಿದ್ರು, ಎಲ್ಲದಕ್ಕೂ ಅವ್ರು ಹೋಗ್ಬೇಕು. ಎಲ್ಲರೂ ಅವ್ರಿಗೆ ಹೋಗ್ಬೇಕಾದ್ರೆ ಸಾರ್ವಜನಿಕರು ಹೆಲ್ಪ್ ಮಾಡಬೇಕು ಪೊಲೀಸ್ನವ್ರಿಗೆ ಇದನ್ನು ತಡೆಗಟ್ಟೋದಕ್ಕೆ ಅಂತ ನಾನು ನನ್ನ ಕಡೆಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತು ಎಲ್ಲೋ ಒಂದು ರೀತಿಯಲ್ಲಿ ವಿದೇಶಿಗರು ಸಹಿತ ಇದರ ಮೇಲೆ ಪ್ರಭಾವ ಬೀರ್ತಾ ಇದ್ದಾರೆ. ಅಂದರೆ ಡ್ರಗ್ಸ್ ಹಾವಳಿ ಹೆಚ್ಚಾಗಲು ಅಲ್ಲಿಂದಲೂ ಸಹ ವಲಸೆ ಬಂದಂಥ ವಿದೇಶಿಗರಾಗಿರ್ಬೋದು, ತಮ್ಮ ಚಟಕ್ಕಾಗಿ ಎಲ್ಲೋ ನಮ್ಮ ಸಮಾಜದಲ್ಲಿ ಅದೊಂದು ಸ್ವಲ್ಪ ಹೆಚ್ಚಾಗ್ತಾ ಇದೆಯಾ?
ಖಂಡಿತವಾಗ್ಲೂ ಹೇಳ್ಬೋದು. ಅದರಿಂದ ಇವಾಗ ಈ ನೋಡಿರ್ಬಹುದು ನೀವು, ಔಟ್ಸೈಡಿಂದ ಬಂದಿರ್ತಾರಲ್ಲ, PGಲಿರ್ತಾರೆ, ಇಲ್ಲ ಅವರೇ ಓನಾಗಿ ರೂಮ್ಗಳು ಮಾಡ್ಕೊಂಡಿರ್ತಾರೆ. ಹೇಳ್ಬೇಕು ಅಂದರೆ ಅವ್ರು ಯಾರು ಹೇಳೋದು ಕೇಳೋರು ಏನೂ ಇರೋದಿಲ್ಲ, ಆರಾಮಾಗಿ ಓಡಾಡ್ಕೊಂಡಿರ್ತಾರೆ, ಅವ್ರಿಗೆ ಏನು ಬೇಕೋ ಇಷ್ಟ ಎಂಜಾಯ್ ಮಾಡ್ತಿರ್ತಾರೆ. ಅದನ್ನು ನೋಡಿ ಇಲ್ಲಿ ಮಕ್ಕಳು ಅವರೆಲ್ಲ ಯಾಕೆ ಅಷ್ಟೊಂದು ಎಂಜಾಯ್ ಮಾಡ್ತಿದ್ದಾರೆ, ನಾವು ಯಾಕೆ ಮಾಡಬಾರ್ದು, ನಾವು ಅವ್ರಿಗಿಂತ ಏನು ಕಡಿಮೆನಾ ಅನ್ನೋ ದಾರಿಯಲ್ಲಿ ಅವ್ರು ದಾರಿ ತಪ್ಪುತ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ.
ಮತ್ತು ಇಂದಿನ ಯುವಜನತೆ ಈ ಡ್ರಗ್ಸ್ ಹಾವಳಿಯಿಂದ ತುಂಬ ದೂರ ಹೋಗ್ತಾ ಇದ್ದಾರೆ ಸಮಾಜ ಬಿಟ್ಟು. ಇದ್ರ ಬಗ್ಗೆ ಜನತೆಗೆ ನೀವೇನು ಹೇಳಿಕ್ಕೆ ಇಷ್ಟಪಡ್ತೀರಾ?
ಜನತೆ ಹಿಂದೆ ಹೋಗ್ತಾ ಇದ್ದಾರೆ ಅನ್ನೋದು ಸುಳ್ಳು, ಅದರಲ್ಲಿ ಕೆಲವು ಪರ್ಸೆಂಟ್ ಹೋಗ್ತಾ ಇದ್ದಾರೆ ಅನ್ನೋದು ನನ್ನ ಅನಿಸಿಕೆ. ಅವರು ಡ್ರಗ್ ಅಡಿಕ್ಟ್ ಆದಮೇಲೆ ಅವ್ರು ಎಲ್ಲಿದ್ದೀವಿ, ಏನು ಮಾಡ್ತಾಯಿದ್ದೀವಿ ಅನ್ನೋದೇ ಮರ್ತ್ಬಿಟ್ಟಿರ್ತಾರೆ. ಅವ್ರಿಗೆ ಬೇಕಾಗಿರೋದು ಮೈನ್ ಓನ್ಲಿ ಡ್ರಗ್ಸ್. ಅದನ್ನು ಜನಗಳು ತಿದ್ದಿ ತಿಳುವಳಿಕೆ ಹೇಳ್ಕೊಂಡು ಕೊಡಬೇಕು. ಪೇರೆಂಟ್ಗಳು ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇರಬೇಕು, ನನ್ನ ಮಗ ಏನು ಮಾಡ್ತಾ ಇದ್ದಾನೆ, ಈ ಟೈಮಲ್ಲಿ ಎಲ್ಲಿರ್ತಾನೆ ಅನ್ನೋ ಪ್ರಜ್ಞೆ ಅವರಲ್ಲಿರಬೇಕು.
ಇತ್ತೀಚಿನ ದಿನಗಳಲ್ಲಿ ಹೆಚ್ಚುತ್ತಿರುವ ಡ್ರಗ್ಸ್ ಹಾವಳಿ, ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ನಾಗರಾಜ್ ಅವರಿದ್ದಾರೆ. ನಮಸ್ತೆ ಸರ್.
ನಮಸ್ತೆ
ಸರ್, ಇತ್ತೀಚಿನ ದಿನಗಳಲ್ಲಿ ಈ ಡ್ರಗ್ಸ್ ತುಂಬ ಜಾಸ್ತಿ ಆಗ್ತಾ ಇದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್. ಆ್ಯಕ್ಚುಲಿ ಏನಾಗಿದೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಡ್ರಗ್ಸ್ ಮಾಫಿಯಾ ಜಾಸ್ತಿ ಆದ ಕಾರಣ ತಂದೆ ತಾಯಿ ಪೇರೆಂಟ್ಸ್ಗಳು ಕೂಡ ಅವರ ಮಕ್ಕಳನ್ನ ಸರಿಯಾಗಿ ಇದು ಮಾಡೋದಿಲ್ಲ. ಯಾಕಂದರೆ ಇಬ್ಬರು ಅಫಿಷಿಯಲ್ ಆಗಿರ್ತಾರೆ. ಸೊ ಇಬ್ಬರು ಮಕ್ಕಳ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಲ್ಲ. ಆಮೇಲೆ ಇನ್ನೊಂದು ಏನಾಗಿದೆ ಅಂತಂದರೆ, ಈಗ ಬೆಂಗಳೂರು ಸಿಟಿ ಅಂತ ಕಾಲೇಜುಗಳಲ್ಲಿ ಫಾರಿನ್ ಸ್ಟೂಡೆಂಟ್ಸುಗೆ ಜಾಸ್ತಿ ಇದು ಮಾಡ್ತಾಯಿದ್ದಾರೆ. ಸೊ ಫಾರಿನ್ ಸ್ಟೂಡೆಂಟ್ಸ್ ಬಂದಾಗ ಏನಾಗುತ್ತೆ ಅಂತಂದರೆ, ಕೆಲವೊಂದೆಲ್ಲ ಈ ಫಾರಿನ್ನು ಇದು ಕೆಲವೊಂದೆಲ್ಲ ಕಲ್ಚರಲ್ಲು ಅವರಿಗೆ ಆ್ಯಡ್ ಆಗಿಬಿಡುತ್ತೆ. ಸೊ ಹಾಗಾಗ್ಬಿಟ್ಟು ಏನಾಗಿದೆ ಅಂತಂದರೆ, ಇವತ್ತು ಪೇರೆಂಟ್ಸು ಗಮನ ಹರಿಸ್ದೇ ಇರೋದು ಒಂದು ಕಾರಣ ಸ್ಟೂಡೆಂಟ್ಸಿಗೆ. ಆಮೇಲೆ ಸ್ಟೂಡೆಂಟ್ಸಿಗೆ ಏನಾಗಿದೆ ಅಂತಂದರೆ, ಇವಾಗ ನಮ್ಮ ಭಾರತೀಯ ಸಂಸ್ಕೃತಿ ಅನ್ನೋದೇ ಇಲ್ಲ ಅವರಿಗೆ, ಹೋಗ್ಬಿಟ್ಟಿದೆ ಎಲ್ಲ. ಹಾಗಾಗ್ಬಿಟ್ಟು ಏನಾಗಿದೆ, ಈ ಫ್ರೆಂಡ್ ಸರ್ಕಲ್ ಅನ್ನೋದು ಏನಾಗಿದೆ, ಈ ಡ್ರಗ್ಸ್ ಮಾಫಿಯಾನ ತುಂಬ ಹಾಳು ಮಾಡ್ತಾಯಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ನಮ್ಮ ಏನು ಕರ್ನಾಟಕ ಪೊಲೀಸ್ನವರಾಗಲಿ ಅಥವಾ ನಮ್ಮ ಅವರು ಅಂತಲೇ ಇಲ್ಲ, ನಮ್ಮ ನಾಗರಿಕರು ಎಚ್ಚೆತ್ಕೊಂಡ್ರೆ ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ ಸರ್.
ಮತ್ತು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಶ್ರೀಮಂತ ಹುಡುಗಿಯರು ಮತ್ತು ಹುಡುಗರು ಈ ಡ್ರಗ್ಸ್ ಹಾವಳಿಗೆ ಬಲಿ ಆಗ್ತಾ ಇದ್ದಾರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ, ಶ್ರೀಮಂತ ಹುಡುಗಿಯರೇ ಹುಡುಗರನ್ನ ಜಾಸ್ತಿ ನೋಡೋಕ್ಕಾಗತ್ತೆ. ಯಾಕೆ ಅಂತಂದರೆ, ಸ್ಟೂಡೆಂಟ್ಸು ಜಾಸ್ತಿ ಸಾಮಾನ್ಯವಾಗಿ ಅವರು ಮನೇಲಿ ಜಾಸ್ತಿ ಬೆರೆಯಲ್ಲ, ತಂದೆ ತಾಯಿಗಳ ಜೊತೆ ಬೆರೆಯಲ್ಲ. ಆಮೇಲೆ ಪೇರೆಂಟ್ಸು ಹಾಗೇ ಇದ್ದಾರೆ. ಪೇರೆಂಟ್ಸು ಅವರಿಗೆ ಒಂಟಿತನ ಅನ್ನೋದು ಇರಬಾರ್ದು. ಈ ಒಂಟಿತನ ಅಂತ ಇದ್ದರೆ ಏನಾಗುತ್ತೆ ಗೊತ್ತಾ, ಸ್ಟೂಡೆಂಟ್ಸ್ಗೆ ಅವರಿಗೆ ಅವರು ಕೆಟ್ಟ ದಾರಿಲೇ ಹೋಗೋಕ್ಕೆ ಪ್ರಯತ್ನ ಪಡ್ತಾರೆ. ಈ ಒಂಟಿತನ ಹೋಗಬೇಕು ಒಂದು, ಅವರಲ್ಲಿ ಒಳ್ಳೆಯ ಸಂಸ್ಕೃತಿಯನ್ನು ಅರಿವನ್ನು ಮೂಡಿಸ್ಬೇಕಾಗಿದೆ ತಂದೆ ತಾಯಿಗಳ ಕರ್ತವ್ಯ. ಅದೇ ಥರ ಶಾಲಾ ಕಾಲೇಜುಗಳು ಕೂಡ ಮಕ್ಕಳಿಗೆ ಈ ಫ್ರೆಂಡ್ಸು ಒಳ್ಳೆ ಫ್ರೆಂಡ್ಸ್ನ ಸ್ನೇಹಿತರನ್ನ ಇದು ಮಾಡೋ ರೀತಿ ಅವರು ಬೆಳೆಸಬೇಕು ಅಂತೇಳಿ ನಾನು ಕೇಳ್ತೀನಿ ಸರ್.
ಮತ್ತು ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ ಅಂದರೆ ಯುವಜನತೆಯಲ್ಲಿ ಸಾಮಾನ್ಯವಾಗಿ ಈ ಸಾಮಾಜಿಕ ಪ್ರಜ್ಞೆ ಅಥವಾ ನೈತಿಕ ಪ್ರಜ್ಞೆ ಕಡಿಮೆ ಆಗ್ತಾ ಇದೆ, ಅದು ಇದಕ್ಕೆ ಕಾರಣ ಆಗ್ತಾ ಇದೆಯಾ?
ಹೌದು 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 ಸರ್, ಖಂಡಿತ ಕಾರಣ ಆಗ್ತಾ ಇದೆ. ಯಾಕೆ ಅಂತಂದರೆ ಈಗ ಮಕ್ಕಳಿಗೆ ಸಂಸ್ಕೃತಿ ಅನ್ನೋದೇ ಹೋಗ್ಬಿಟ್ಟಿದೆ ನೋಡಿ. ಹಿಂದಿನ ಕಾಲದಲ್ಲಿ ಏನಾಗಿತ್ತು ಅಂತಂದರೆ ಹಿರಿಯರು ಅವರಿಗೆಲ್ಲ ಹೇಳ್ಕೊಡ್ತಾಯಿದ್ರು, ಒಂದು ಒಳ್ಳೆಯ ವಿದ್ಯಾಭ್ಯಾಸ ಆಗಲಿ, ಒಂದು ಒಳ್ಳೆಯ ಇದಾಗಲಿ. ಇವಾಗ ಏನಾಗಿದೆ ಅಂತಂದರೆ ಮಕ್ಕಳಿಗೆ ಕೆಲವೊಂದು ಒಳ್ಳೆತನ ಅನ್ನೋದು ತಂದೆ ತಾಯಿಗಳು ಹೇಳ್ಕೊಡೋ ಜೊತೆಗೆ ಅವರು ಸ್ನೇಹಿತರು ಕೂಡ ಒಳ್ಳೆಯ ಸ್ನೇಹಿತರು ಸಿಗಬೇಕು ಅವರಿಗೆ. ಯಾಕಂದರೆ ಒಳ್ಳೆಯ ಸ್ನೇಹಿತರು ಸಿಕ್ಕರೆ ಅಟ್ಮಾಸ್ಫಿಯರು ಚೆನ್ನಾಗಿರುತ್ತೆ, ಅಷ್ಟು ಹೇಳ್ಬೋದು ಸರ್.
ಮತ್ತು ಇದ್ರ ಬಗ್ಗೆ ನೀವು ಯುವಜನತೆ ಏನು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತೀರಾ?
ಯುವಜನತೆಗೆ ಏನು ಹೇಳ್ತೀನಿ ಅಂತಂದರೆ ಸರ್, ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗಿ ಮತ್ತು ಗುರು ಹಿರಿಯರಿಗೆ ಒಳ್ಳೆ ಇದಾಗಿ ಒಳ್ಳೆ ವಿದ್ಯಾವಂತರಾಗಿ ಚೆನ್ನಾಗಿ ಬಾಳ್ರಿ. ಮತ್ತು ಒಳ್ಳೆ ನೀವು ಲೈಫಲ್ಲಿ ಒಂದು ಗೋಲ್ ಇಟ್ಕೊಳ್ಳಿ, ಯಾವತ್ತು ಗೋಲ್ ಇಟ್ಕೊಂಡ್ರೆ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ ಸರ್.
ಇದ್ರ ಬಗ್ಗೆ ಮಾತಾಡಲಿಕ್ಕೆ ಪರಮೇಶ್ವರಪ್ಪ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಸರ್. ಸರ್, ಇತ್ತೀಚಿನ ದಿನಗಳಲ್ಲಿ ಈ ಡ್ರಗ್ಸ್ ಹಾವಳಿ ಜಾಸ್ತಿ ಆಗ್ತಾ ಇದೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಡ್ರಗ್ಸ್ ಹಾವಳಿ ಜಾಸ್ತಿ ಅನ್ನೋದಕ್ಕಿಂತ ಅದನ್ನು ತಡೆಗಟ್ಟೋದ್ರ ಬಗ್ಗೆ ಗಮನ ಹರಿಸೋದು ಸಾರ್ವಜನಿಕರಲ್ಲಿ ಹೆಚ್ಚಿನ ಒಂದು ಆದ್ಯತೆ ತೋರಿಸ್ತಕ್ಕಂಥದ್ದು ತುಂಬ ಒಳ್ಳೆಯದಂತ ನನ್ನ ಅನಿಸಿಕೆ.
ಮತ್ತು ಇದ್ರ ಈ ಸಂಬಂಧಪಟ್ಟ ಹಾಗೆ ಸರಿಯಾದ ಕಾನೂನು ವ್ಯವಸ್ಥೆ ಆಗ್ತಾ ಇಲ್ವಾ?
ಕಾನೂನು ವ್ಯವಸ್ಥೆ ಅನ್ನೋದು ಆಗ್ತಾ ಇಲ್ಲವ ಅನ್ನೋದಕ್ಕಿಂತ ಆಗೋದ್ರ ಬಗ್ಗೆ ಗಮನ ಹರಿಸೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಮತ್ತು ಈ ಡ್ರಗ್ಸ್ ಹಾವಳಿಯಲ್ಲಿ ಪೋಷಕರ ಪಾತ್ರನೂ ಸ್ವಲ್ಪ ಇರುತ್ತೆ, ಯಾಕಂದರೆ ಪೋಷಕರು ಅವ್ರಿಗೆ ತಿಳುವಳಿಕೆ ಹೇಳಬೇಕಾಗತ್ತೆ ಮಕ್ಕಳಲ್ಲಿ. ಸೊ ಅದೊಂದು ಎಲ್ಲೋ ಒಂದು ಕಡೆ ಕುಸಿತ ಆಗ್ತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
ಪೋಷಕರ ಪಾತ್ರ, ಸಾರ್ವಜನಿಕರ ಪಾತ್ರ ಅನ್ನೋದಕ್ಕಿಂತ ಫಸ್ಟು ಸಾರ್ವಜನಿಕ ಕ್ಷೇತ್ರಗಳ ವಲಯಗಳಲ್ಲಿ ಆದಷ್ಟು ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಯುವ ಪೀಳಿಗೆಯಲ್ಲಿ ತುಂಬ ಅತ್ಯಮೂಲ್ಯವಾದ ಒಂದು ಜೀವನದ ಒಂದು ಅವಶ್ಯಕತೆ ಒಂದು ಇದು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತು ಈ ಯುವ ಜನತೆಗೆ ಈ ಡ್ರಗ್ಸ್ ಹಾವಳಿಗೆ ತುತ್ತಾಗಬಾರ್ದಂತ ಏನು ಸಂದೇಶ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈ ಯುವ ಜನತೆಗೆ ನಾನು ಹೇಳೋದು ಇಷ್ಟೇ, ಪ್ರತಿಯೊಂದೂ ಮಾರಕವಾಗ್ತಕ್ಕಂಥ ಏನು ಸಜೆಷನ್ಗಳಿರ್ತವೋ ಅದರಿಂದ ತುಂಬ ವಿದ್ಯಾವಂತರ ಒಂದು ಸೂಚನಾ ಫಲಕಗಳನ್ನು ನೋಡಿ ಆದ್ರೂ ಅದರಿಂದ ದೂರ ಇದ್ದು ತಮ್ಮ ಒಂದು ಇದನ್ನು ಬೇರೆ ಕಡೆ ಗಮನ ಹರಿಸ್ತಕ್ಕಂಥದ್ರಲ್ಲಿ ಒಳ್ಳೆಯ ಒಂದು ದಾರಿ ಸಿಗುತ್ತೆ. ಇಂಥ ಒಂದು ಮಾದಕ ವಸ್ತುಗಳಿಂದ ತುಂಬ ದೂರ ಇರೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಸಂಸ್ಕೃತಿಯ ನಾಡು ಈ ಕರ್ನಾಟಕ. ಇಂಥ ಕರ್ನಾಟಕದಲ್ಲಿ ಇಂದು ಡ್ರಗ್ಸ್ ಹಾವಳಿ ಹೆಚ್ಚಾಗ್ತಾ ಇರೋದು ತುಂಬ ವಿಷಾದನೀಯ. ಆಧುನಿಕ ಉನ್ಮಾನತೆಯಲ್ಲಿ ಮುಳುಗಿದ ಯುವ ಜನತೆ ಡ್ರಗ್ಸ್ ಎಂಬ ಮಾದಕ ವಸ್ತುವಿಗೆ ಬಲಿಯಾಗ್ತಾ ಇರೋದು ತುಂಬ ಸೋಜಿಗಾನೇ ಸರಿ. ಇಂಥ ಡ್ರಗ್ಸ್ಗೆ ಬಲಿಯಾಗ್ತಾ ಇರುವ ಯುವ ಜನತೆ ಬಗ್ಗೆ ಜನ ಏನು ಹೇಳ್ತಾರೆ, ಅವರ ಅಭಿಪ್ರಾಯ ಏನು, ನೀವೇ ನೋಡಿ.
ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಎಸ್ ಅನಿಲ್ ಕುಮಾರ್ ಅವರು. ನಮಸ್ತೆ ಸರ್.
ನಮಸ್ಕಾರ.
ಸರ್, ಇತ್ತೀಚಿನ ದಿನಗಳಲ್ಲಿ ಈ ಡ್ರಗ್ಸ್ ಹಾವಳಿ ಹೆಚ್ಚಿಗೆ ಆಗ್ತಾ ಇದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸ್ವಾಮಿ ವಿವೇಕಾನಂದರು ಉಕ್ಕಿನಂತಹ ನರಗಳುಳ್ಳ ಒಂದು ಅಷ್ಟು ಯುವಕರನ್ನು ಕೊಟ್ಟಲ್ಲಿ ನಾನು ಒಂದು ಹೊಸ ರಾಷ್ಟ್ರವನ್ನೇ ನಿರ್ಮಾಣ ಮಾಡ್ತೀನಿ ಅಂತ ಅಂದಂದಿಂದಲೇ ಸಾರಿದರು. ಆದರೆ ಇವತ್ತಿನ ದಿನ ಈ ಯುವಕರಿಗೆ ಯಾವುದೇ ಒಂದು ಗುರಿ ಇಲ್ಲದೆ ಹಾಗೂ ಒಳ್ಳೆಯ ಗುರಿಯನ್ನು ತೋರಿಸುವಂತಹ ಗುರುಗಳಿಲ್ಲದೆ ಬಹಳಷ್ಟು ಅಡ್ಡದಾರಿಗಳನ್ನು ಇಡ್ತಾ ಇದ್ದಾರೆ. ಅಂತಹ ಅಡ್ಡದಾರಿಗಳಲ್ಲಿ ನನಗನ್ಸೋದು ಈ ಡ್ರಗ್ಸ್ ಅನ್ನೋದು ಒಂದು ಬಹಳ ದೊಡ್ಡ ಭಯಾನಕವಾಗಿರುವಂತಹ ಒಂದು ಚಟವಾಗಿದೆ. ವಿದ್ಯಾರ್ಥಿಗಳು ಒಂದು ಕ್ಷಣಿಕದ ಸುಖಕ್ಕೋಸ್ಕರ ತಮ್ಮ ಎಲ್ಲ ಗುರಿಗಳನ್ನು ಮರೆತು ಇವತ್ತಿನ ದಿವಸ ಆ ಡ್ರಗ್ಸ್ ಅನ್ನೋ ಒಂದು ಹಾವಳಿಗೆ ತಮ್ಮನ್ನು ತಾವು ತೊಡಗಿಸ್ಕೊಂಡು ತಾವು ಹಾಳಾಗೋದ್ರ ಜೊತೆಗೆ ತಮ್ಮ ಸುತ್ತಮುತ್ತ ಇರುವಂತಹ ವಾತಾವರಣವನ್ನು ಹಾಳು ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಈ ಅವರಿಗೆ ಬೇಕಾಗಿರುವಂತಹ ಶಿಕ್ಷಣವನ್ನು ನೀಡುವಂಥ ಕಡೆ ನಮ್ಮಲ್ಲಿ ಈ ಒಂದು ಕಾನೂನು ಒಂದು ಮಟ್ಟದಲ್ಲಿ ಸುಧಾರಣೆ ಆಗಬೇಕಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಯುವಕರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸುವಂಥ ಒಂದು ತಂಡ ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ನನಗೆ ಈ ಮಯೂರಿಯವರು ತೆಗೆದುಕೊಂಡಿರುವಂತಹ ಈ ಒಂದು ಜನಾಭಿಪ್ರಾಯ ಅನ್ನೋದು ಒಂದು ದಿಟ್ಟ ಹೆಜ್ಜೆ ಅಂತ ನನಗನ್ಸುತ್ತೆ. ಇದರಿಂದ ಪೋಷಕರು ಮತ್ತು ವಿದ್ಯಾರ್ಥಿಗಳು ಒಂದು ಸ್ವಲ್ಪ ಎಚ್ಚೆತ್ಕೊಂಡು ಈ ಒಂದು ಡ್ರಗ್ಸ್ ಮಾಫಿಯಾಗೆ ಒಳಗಾಗದೆ ಆದಷ್ಟು ತಮ್ಮದೇ ಆದ ರೀತಿಯಲ್ಲಿ ಒಳ್ಳೆಯ ವೈಚಾರಿಕತೆಗಳನ್ನು ತಮ್ಮಲ್ಲಿ ಬೆಳೆಸ್ಕೊಂಡು ಅದನ್ನು ಪಾಲನೆ ಮಾಡೋದಲ್ಲಿ ನನಗನ್ಸುತ್ತೆ ಈ ಭಾರತ ಪ್ರತಿ ರಾಷ್ಟ್ರಗಳನ್ನು ಹಾಗೂ ಜಾಗತಿಕ ಮಟ್ಟದಲ್ಲಿ ಒಂದು ಮುಂಚೂಣಿಯಲ್ಲಿರೋದಕ್ಕೆ ಸಾಕಷ್ಟು ಸಹಕಾರಿಯಾಗುತ್ತೆ ಅಂತ ನನಗನ್ಸುತ್ತೆ.
ಮತ್ತು ಈ ಡ್ರಗ್ಸ್ ಹಾವಳಿ ಇದನ್ನು ಹೆಚ್ಚಿಗೆ ಆಗ್ಲಿಕ್ಕೆ ಕಾರಣ ಏನು ಇದು ಯುವಜನತೆಯಲ್ಲಿ?
ಒಂದು ನೋಡಿ, ಹಿಂದೆ ಎಲ್ಲ ತಾಯಿ ಮನೆಯಲ್ಲಿ ಮಕ್ಕಳನ್ನು ನೋಡ್ಕೊಳ್ಳೋದ್ರ ಜೊತೆಗೆ ಅಕ್ಕರೆ, ಪ್ರೀತಿ ಇವನ್ನೆಲ್ಲ ಕೊಡ್ತಾಯಿದ್ರು. ಇವತ್ತೇನಾಗಿದೆ, ತಂದೆ ತಾಯಿ ಇಬ್ಬರೂ ಕೆಲಸಕ್ಕೆ ಹೋಗ್ತಾರೆ, ಆ ಮಕ್ಕಳನ್ನು ನೋಡ್ಕೊಳ್ಳೋ ಅಂಥವ್ರು ಯಾರೂ ಇರೋದಿಲ್ಲ. ಹಾಗಾಗಿ ಏನಾಗುತ್ತೆ, ಅವ್ರಿಗೆ ಒಂಥರ ಎಲ್ಲೋ ಪ್ರೀತಿ ಬೇಕು ಅನಿಸುತ್ತೆ. ಆ ಪ್ರೀತಿ ಸಿಗಬೇಕಾದ್ರೂ ಹೊರಗಡೆ ಇವತ್ತಿನ ಪ್ರೀತಿ ಒಂಥರ ಕಮರ್ಷಿಯಲ್ ಪ್ರೀತಿ ಅಂತ ಆಗ್ಬಿಟ್ಟಿದೆ. ನೀನೇನು ಕೊಡಿಸ್ತೀಯ ನಾನು ಪ್ರೀತಿ ತೋರಿಸ್ತೀನಿ, ಅಥವಾ ನಾನು ಕೊಡಿಸ್ತೀನಿ ನೀನು ಪ್ರೀತಿ ತೋರಿಸ್ತೀಯ, ಈ ರೀತಿ ಆಗೋಗಿದೆ. ಆಗ ಅವ್ರೇನು ಮಾಡ್ತಾರೆ, ಬೇರೆ ಏನೂ ದಾರಿ ಇಲ್ಲದೆ ಈ ರೀತಿಯ ಚಟಗಳಿಗೆ ಸಿಗಾಕೊಳ್ತಾರೆ. ಈಗ ಅಕಸ್ಮಾತ್ ಏನೋ ಒಂದು ಕುಡಿತಕ್ಕೆ ಅವರೇನಾದರೂ ಒಳಗಾದರೆ ಆ ಕುಡಿತ ಬೇಗ ಬೇರೆಯವ್ರಿಗೆ ಗೊತ್ತಾಗೋಗ್ಬಿಡುತ್ತೆ. ಆದರೆ ಈ ಡ್ರಗ್ಸ್ ಅಂತ ತೊಗೊಂಡಾಗ ಅವರು ಸಂಪೂರ್ಣವಾಗಿ ಮೈ ಮರೆತು ಆ ಜಾಗದಲ್ಲೇ ಬೀಳೋದ್ರಿಂದ ಅವ್ರಿಗೆ ಪೂರ್ತಿ ಎಚ್ಚರಿಕೆ ಆಗೋ ತನಕ ಇಡೀ ಜಗತ್ತು ನಿದ್ರಿಸ್ತಾ ಇರುತ್ತೆ ಅಂತ ಅವ್ರಿಗೂ ಭಾವನೆ ಇರುತ್ತೆ. ಹಾಗಾಗಿ ಆ ಒಂದು ಭಾವನೆಯಿಂದ ಹೊರಗಡೆ ಬರೋದಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಇನ್ನೊಂದೇನು ಅಂದರೆ, ಕಾಲೇಜುಗಳಲ್ಲಿ ಶಿಕ್ಷಕರು ಇದ್ರ ಬಗ್ಗೆ ಹೆಚ್ಚು ಹೆಚ್ಚು ಆ ಮೌಢ್ಯತೆಯನ್ನು ಕಳೆಯೋದಕ್ಕೋಸ್ಕರ ಒಂದು ಎಥಿಕ್ಸನ್ನು ಹೇಳ್ಕೊಡ್ಬೇಕಾಗಿತ್ತು. ಇವತ್ತಿರುವಂತಹ ಈ ಪಠ್ಯಕ್ರಮ ಹಾಗೂ ಅವ್ರಿಗೆ ಇರುವಂಥ ಒಂದು ಪ್ರೆಷರಲ್ಲಿ ಇವುಗಳನ್ನೆಲ್ಲ ಅವ್ರಿಗೂ ಹೇಳೋಕ್ಕಾಗ್ತಾಯಿಲ್ಲ. ಆಮೇಲೆ ಹೆಚ್ಚು ದಂಡಿಸೋಕ್ಕಾಗದೇ ಇರುವಂತಹ ಕಾನೂನು ಮಾಪಕಗಳು ಇದೆ. ಯಾವುದಾದ್ರೂ ಒಬ್ಬ ಶಿಕ್ಷಕ ವಿದ್ಯಾರ್ಥಿಗೆ ಹೊಡೆದು ಹೇಳಿದಾಗ ಅವ್ರಿಗೆ ಅವ್ರದ್ದೇ ಆದಂಥ ಕಾನೂನಿನ ಚೌಕಟ್ಟಿರುತ್ತೆ. ಈ ಎಲ್ಲ ಕಾರಣಗಳಿಂದ ಎಲ್ಲರೂ ನಮ್ಗೆ ಯಾಕೆ ಬೇಕು, ಅವನ ಜೀವನ ಅವ್ನು ರೂಪಿಸ್ಕೊಳ್ಳಿ ಅಂತ ಹೋಗ್ತಾರೆ. ಅವನ ಜೀವನನ ಅವ್ನು ರೂಪಿಸ್ಕೊಳ್ಳೋದಕ್ಕೆ ಅವನಿಗೊಂದು ಫೌಂಡೇಶನ್ ಅಥವಾ ಬೇಸ್ ಇಲ್ಲದೇ ಇರೋದ್ರಿಂದ ಅತಿ ಹೆಚ್ಚು ಆ ಕಡೆ ವಾಲ್ತಾರೆ. ಜೊತೆಗೆ ಸ್ನೇಹಿತರು ಅದೇ ಥರ ಇರ್ತಾರೆ. ಇವತ್ತಿನ ದಿನ ಒಬ್ಬ ಸ್ನೇಹಿತ ಏನಾದರೂ ಅದನ್ನು ತೊಗೊಂಡಾಗ ಇನ್ನೊಬ್ಬ ಸ್ನೇಹಿತನ ಅವನ ಜೊತೆಗೆ ಎಳ್ಕೊಳ್ತಾನೆ. ಯಾಕಂದರೆ ಎಲ್ಲ ಕೆಲಸದಲ್ಲೂ ಅವ್ರಿಗೆ ಒಂದು ಶಕ್ತಿ ಇರಬೇಕಾಗಿರುತ್ತೆ. ಅದಕ್ಕೋಸ್ಕರ ಅವ್ರದ್ದೇ ಆದಂಥ ಒಂದು ಗುಂಪುಗಾರಿಕೆ ಬೇಕಾಗುತ್ತೆ. ಆ ಗುಂಪುಗಾರಿಕೆಗೋಸ್ಕರ ಹೆಚ್ಚು ಹೆಚ್ಚು ಅವರು ಅವ್ರನ್ನ ಎಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಈ ಸ್ನೇಹಿತರ ಒಂದು ಕಡೆ ಸ್ನೇಹಿತರ ಮೋಟಿವೇಶನು, ಎರಡನೇದಾಗಿ ಅವ್ರಿಗೆ ಈ ಪೋಷಕರು ಕೊಡುವಂಥ ದುಡ್ಡು, ಈ ಎಲ್ಲ ಕಾರಣಗಳಿಂದ ನನಗನ್ಸುತ್ತೆ ಅವರು ಆ ಚಟಕ್ಕೆ ಬೀಳ್ತಾರೆ ಅಂತ.
ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂಥ ಯುವಜನತೆಯಲ್ಲಿ ಇಂದು ಈ ಡ್ರಗ್ಸ್ ಹಾವಳಿಯ, ಡ್ರಗ್ಸ್ ಮಾಫಿಯಾ ಹೆಚ್ಚಿಗೆ ಆಗ್ತಾ ಇದೆ. ಅವರಲ್ಲಿ ಕುಸಿತಾ ಇರುವಂತಹ ಸಾಮಾಜಿಕ ಮತ್ತು ನೈತಿಕ ಪ್ರಜ್ಞೆನೂ ಸಹ ಇದಕ್ಕೊಂದು ಎಲ್ಲೋ ಒಂದು ರೀತಿಯಿಂದ ಕಾರಣ ಆಗ್ತಾ ಇದೆಯಾ ಅಂತ.
ನಾನು ಅದೇ ಸರ್ ಹೇಳಿದ್ದು, ನಿಮ್ಮ ಸುತ್ತಮುತ್ತ ಅಂತ ಅಂದ್ರೇ ಪ್ರಪಂಚ ಅಥವಾ ಸೊಸೈಟಿ. ಆ ಸೊಸೈಟಿ ಎಲ್ಲಿ ಮಲಗುತ್ತೋ ಅಲ್ಲಿ ಈ ತರಹ ದುಷ್ಟ ಹಾವಳಿಗಳು ಎಚ್ಚೆತ್ಕೊಳ್ಳುತ್ತೆ. ಆ ಥರ ಎಚ್ಚೆತ್ಕೊಂಡಾಗ ಇಡೀ ಸಮಾಜ ಒಂದು ಮೌಢ್ಯಕ್ಕೆ ಸಿಗಾಕೊಳ್ಳುತ್ತೆ. ಐನ್ಸ್ಟೀನ್ ಹೇಳಿದರು, ಒಂದು ಈ ಟೆಕ್ನಾಲಜಿ ತುಂಬ ಹೆಚ್ಚಾಗಿ ಈ ಯುವಜನತೆ ಏನಾದರೂ ಅವರು ಅದನ್ನು ಹೆಚ್ಚು ಅವಲಂಬಿಸಿದಾಗ ಅದನ್ನು ನಾವು ತಡೆ ಹಿಡಿಯೋಕ್ಕಾಗಲಿ ಅಥವಾ ಕಂಟ್ರೋಲ್ ಮಾಡೋಕ್ಕಾಗಲಿ ಆಗದೇ ಇದ್ದಂಥ ಸಂದರ್ಭದಲ್ಲಿ ಅವುಗಳ ದಾಸರಾಗಿ ನಾವು ಈ ಜಗತ್ತನ್ನು ಶೋಷಣೆಗೆ ಒಳಪಡಿಸ್ತೀವಿ ಅಂತ ಹೇಳಿದರು. ಅಂದರೆ ಯಾವುದೇ ಒಂದು ಹೆಚ್ಚಾದರೆ ಅದು ಅಂತ್ಯ ಮಾತ್ರ ಖಂಡಿತ ದುರಂತ ಆಗಿರುತ್ತೆ. ಆದರೆ ಈ ಡ್ರಗ್ಸ್ ಮಾಫಿಯಾ ಪ್ರಾರಂಭದಲ್ಲೇ ದುರಂತ ಆಗುತ್ತೆ. ಹಾಗಾಗಿ ಸೊಸೈಟಿ ಡೆಫಿನೆಟಾಗಿ ಆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದು ಎಲ್ಲರಲ್ಲೂ ಬರಲಿಲ್ಲ ಅಂದರೆ ಖಂಡಿತ ಇದು ಈ ಸಮಾಜವನ್ನು ಸುಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಮತ್ತು ಈ ವಿದೇಶಿಗರಿಗೆ ಇದು ಒಂದು ಯಾವುದೋ ರೀತಿ ಚಟ ಇರ್ಬೋದು, ಏನಿರ್ಬೋದು, ಅಲ್ಲಿಂದನೂ ಸಹಿತ ಯಾವ ಸರಿಯಾದ ಕಾನೂನು ವ್ಯವಸ್ಥೆ ಇಲ್ವೋ ಅಥವಾ ಇನ್ನೂ ಯಾವುದೋ ಒಂದು ಕಾರಣಕ್ಕೂ ಅವ್ರ ಪ್ರಭಾವನೂ ಈ ಡ್ರಗ್ಸ್ ಹೆಚ್ಚಿಗೆ ಆಗಲಿಕ್ಕೆ ಒಂದು ಕಾರಣ ಆಗ್ತಾ ಇದೆಯಾ?
ಸರ್, ಈಗ ಹೊರಗಡೆದು ಎಷ್ಟೇ ತರಹದ ಮೋಟಿವೇಶನ್ ನನಗೆ ಬಂದರೂ ನನ್ನ ಒಳಗಡೆ ಆ ಮೋಟಿವೇಶನ್ ಇಲ್ಲ ಅಂದರೆ ಎಲ್ಲವೂ ವೇಸ್ಟ್ ಆಗುತ್ತೆ. ಈಗ ಯಾರೋ ಅಕಸ್ಮಾತ್ ನಿಮಗೇನೋ ಒಂದು ತುಂಬ ಒತ್ತಾಯ ಮಾಡ್ತಾರೆ, ಆದರೆ ನೀವು ಮನಸಾರ ಅದನ್ನು ತೊಗೊಳ್ಬಾರ್ದು ಅಂತ ನೀವು ಸಿದ್ಧರಾಗ್ಬಿಟ್ರೆ ನಿಮ್ಗೆ ಯಾರೂ ಏನೂ ಮಾಡೋಕ್ಕಾಗಲ್ಲ. ಈಗ ವಿದೇಶಿಯವರು ಬರ್ತಾರೆ, ಮತ್ತೊಂದು ವಿದೇಶಿಯವ್ರ ಕಾನೂನು ಕಟ್ಟಳೆಗಳನ್ನು ನಾವು ಯಾವುದನ್ನು ಪಾಲಿಸ್ಬೇಕಾದಂಥ ಅವಶ್ಯಕತೆ ಇಲ್ಲ. ಆದರೆ ವಿದೇಶದವರಿಂದ ನಾವು ಯಾವುದು ಒಳ್ಳೆಯದನ್ನು ತೊಗೊಳ್ಳಲ್ಲ, ನಮಗೆ ಯಾವುದು ತುಂಬ ಇಷ್ಟ ಆಗುತ್ತೋ, ನಾವು ಎಲ್ಲಿ ಬಾಗಲಿಕ್ಕೆ ಸಾಧ್ಯ ಆಗುತ್ತೋ ಅದನ್ನು ನಾವು ತೊಗೊಳ್ತೀವಿ. ನಾನು ವಿದೇಶಿಗರಿಂದನೇ ನಮಗಿದೆಲ್ಲ ಆಗಿದೆ ಅಂತ ನಾನು ಖಂಡಿತ ಒಪ್ಪೋದಿಲ್ಲ. ಯಾಕಂದರೆ ನನ್ನ ಮನಸಾರ ನಾನು ಯಾವುದನ್ನಾದರೂ ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ ಅದು ನಂದಲ್ಲ. ಹಾಗಾಗಿ ವಿದೇಶಿಗರ ಪ್ರಭಾವ ಸ್ವಲ್ಪ ಮಟ್ಟಿಗೆ ಇರ್ಬೋದು, ಆದರೆ ವಿದೇಶಿಗರಿಂದನೇ ಈ ಡ್ರಗ್ಸ್ ಮಾಫಿಯಾ ನಮ್ಮಲ್ಲಿದೆ ಅಂತ. ಈಗ ನಾನು ಒಬ್ಬ ವ್ಯಾಪಾರಸ್ಥ ಆಗಿ ನಾನು ಆ ಡ್ರಗ್ಸನ್ನು ಮಾರಿ ಬದುಕಬೇಕು ಅನ್ನೋದು ನನ್ನ ಮನಸ್ಸಲ್ಲಿದ್ದಾಗ ನನ್ನನ್ನು ಯಾರೂ ತಡೆಯೋಕ್ಕಾಗಲ್ಲ. ಅದೇ ಆ ಥರದ್ದು ಒಂದು ಸಮಾಜ ಬಾಹಿರ ಚಟುವಟಿಕೆ, ನಾನು ಅದರಲ್ಲಿ ಪಾಲ್ಗೊಳ್ಳಬಾರ್ದು, ಈ ಯುವಜನತೆಯನ್ನು ಸಾಯಿಸಬಾರ್ದು ಅಂತ ನನ್ನ ಮನಸ್ಸಲ್ಲಿ ಬಂದಿದ್ದೇ ಆದರೆ ನಾನು ಆ ಕೆಲಸ ಮಾಡೋದಿಲ್ಲ.
ಮತ್ತು ಈ ಡ್ರಗ್ಸ್ ತಡೆಗಟ್ಟಲು ಸರಿಯಾದ ಕಾನೂನು ವ್ಯವಸ್ಥೆ ಅಳವಡಿಕೆ ಆಗ್ತಾ ಇಲ್ವಾ, ಅಥವಾ ಕಾನೂನು ವ್ಯವಸ್ಥೆ ಇದ್ದರೂ ಅದು ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ ಅಂತ ಅನಿಸ್ತಾ ಇಲ್ವಾ?
ಸರ್, ಕಾನೂನು ಇದೆಲ್ಲವೂ ಬಾಹಿರವಾದದ್ದು. ನಮ್ಮ ಮನಸ್ಸಿನಲ್ಲೇ ಜಾಗೃತಿ ಮೂಡಿಸ್ಬೇಕಾದ್ರೆ, ಆ ಮೌಢ್ಯತೆಯನ್ನು ಕಳಿಸ್ಬೇಕಾದ್ರೆ ಸಾಕಷ್ಟು ಮೊರಾಲಿಟಿ, ಎಥಿಕ್ಸ್ ಅನ್ನೋದನ್ನು ಯಾರಾದರೂ ನಮ್ಗೆ ಹೇಳ್ಕೊಡ್ಬೇಕಾಗತ್ತೆ. ಆ ಹೇಳ್ಕೊಟ್ಟಿದ್ದನ್ನು ನಾನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈ ಎರಡೂ ಅಕಸ್ಮಾತ್ ಏನಾದರೂ ಕೈಗೂಡಿಸಿದ್ರೆ ಡೆಫಿನೆಟಾಗಿ ನಮ್ಮಲ್ಲಿ ಯಾವುದೂ ದುಶ್ಚಟಗಳು ಇರಲ್ಲ ಅಂತ ನನ್ನ ಭಾವನೆ ಸರ್.
ಮತ್ತು ಈ ದುಶ್ಚಟಗಳು ಒಳಗಾದಂಥ, ಅದರಲ್ಲೂ ಡ್ರಗ್ಸ್ ಇದು ಒಳಗಾದಂಥವ್ರನ್ನ ಹೊರಗಡೆ ತರಲಿಕ್ಕೆ ರಿಹ್ಯಾಬಿಟೇಷನ್ ಸೆಂಟರ್ಸ್ ಅಂತ ಇರುತ್ತೆ. ಎಲ್ಲೋ ಒಂದು ನಮ್ಮ ಸೊಸೈಟಿಯಲ್ಲಿ ರಿಹ್ಯಾಬಿಟೇಷನ್ ಸೆಂಟರ್ಸ್ದು ಕಡಿಮೆ ಇದೆಯಾ ಅಂತ ಅನಿಸ್ತಾ ಇದೆಯಾ?
ನೋಡಿ, ಈ ನಿಟ್ಟಲ್ಲಿ ಬೇಕಾದರೆ ಸರ್ಕಾರ ಅಥವಾ ಕಾನೂನು ಅವ್ರೇನು ಮಾಡ್ಬೋದು, ಈ ಇವರನ್ನು ಹೊರಗಡೆ ತರೋದಕ್ಕೋಸ್ಕರ ಆ ಒಂದು ಸೆಂಟರ್ಗಳನ್ನು ಓಪನ್ ಮಾಡಿ ಅವ್ರಿಗೆ ಜಾಗೃತಿಯನ್ನು ಮೂಡಿಸುವಂಥ ಕೆಲಸನ ಖಂಡಿತ ಸರ್ಕಾರ ಮಾಡ್ಬೋದು, ಅಥವಾ ಕೆಲವು NGO ಸಂಸ್ಥೆಗಳು ಮಾಡ್ಬೋದು, ಅಥವಾ ನಮ್ಮ ಥರ ಯಾರಾದರೂ ಒಂದಷ್ಟು ಜನ ಸೇರಿಕೊಂಡು ಆ ಥರದವ್ರನ್ನ ಹೊರಗಡೆ ತರೋದಕ್ಕೆ ಅಂತಲೇ ಒಂದು ತಂಡವನ್ನು ರಚಿಸಿ ಆ ಕೆಲಸವನ್ನು ಖಂಡಿತ ಮಾಡ್ಬೋದು ಸರ್.
ಮತ್ತು ಈ ಡ್ರಗ್ಸ್ನಿಂದ ಒಳಗಾಗ್ತಿರುವಂಥ ಈ ಯುವಜನತೆಗೆ ಏನು ಸಂದೇಶ ಹೇಳಿಕ್ಕೆ ನೀವು ಇಷ್ಟಪಡ್ತೀರಾ?
ನಾನು ಸಂದೇಶ ಕೊಡೋಕ್ಕೆ ಇಷ್ಟನೇ ಪಡಲ್ಲ, ಯಾಕಂದರೆ ಅವ್ರು ನೋಡೋದೇ ಇಲ್ಲ. ಯಾಕಂದರೆ ಅವ್ರು ಡ್ರಗ್ಸಲ್ಲಿ ತೊಗೊಂಡಾಗ ಅವರೆಲ್ಲಿ ಇದನ್ನು ನೋಡ್ತಾರೆ. ಹಾಗಾಗಿ ನಾನು ಹೇಳೋದು ಅಷ್ಟು ಇದಾಗಲ್ಲ.
ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ಹರ್ಷ ಅವರು. ನಮಸ್ತೆ ಸರ್. ಸರ್, ಇತ್ತೀಚಿನ ದಿನಗಳಲ್ಲಿ ಯುವಜನತೆಯಲ್ಲಿ ಈ ಡ್ರಗ್ಸ್ ಹಾವಳಿ ಹೆಚ್ಚಿಗೆ ಆಗ್ತಾ ಇದೆ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಅದೇ ಇವಾಗ ಸ್ಟೂಡೆಂಟ್ಸ್ ಎಲ್ಲ ಇದು ಮಾಡೋದ್ರಿಂದ ಅವರು ಅದರ್ ಆ್ಯಕ್ಟಿವಿಟೀಸ್ ಇದಾಗೆ ಡ್ರಗ್ಸ್ ಅದು ಇದು ಅಂತ ಇದು ಮಾಡ್ಕೊಂಡಿದ್ದಾರೆ. ಸೊ ಇನ್ಫಾರ್ಮೇಷನ್ ಪ್ರಕಾರ ಇದು ಡ್ರಗ್ಸ್ ಅದೆಲ್ಲ ತೊಗೊಳೋದ್ರಿಂದ will power ಚೆನ್ನಾಗಿರುತ್ತೆ, ಎಕ್ಸಾಮ್ಸ್ ಟೈಮ್ಸಲ್ಲಿ ಚೆನ್ನಾಗಿ ಇದು ಮಾಡ್ತಾರೆ ಅಂತ ಸ್ಟೂಡೆಂಟ್ಸ್ ಎಲ್ಲ ಎಕ್ಸಾಮ್ ಟೈಮಲ್ಲಿ ಜಾಸ್ತಿ ಪ್ರಿಫರ್ ಮಾಡ್ತಾರೆ ಡ್ರಗ್ಸ್ನೆಲ್ಲ. ಅದೇ ಹೇಗೆ ಡ್ರಗ್ಸ್ ಇದಾಗ್ತಿದೆ ಅಂತ ಗೊತ್ತಿಲ್ಲ, ಅಂತೂ ಸ್ಟೂಡೆಂಟ್ಸ್ ಕೈಲಿ ಡ್ರಗ್ಸ್ ಎಲ್ಲ ಇದಾಗ್ತದೆ, ಸಿಗ್ತಾಯಿದೆ. ಅದರಿಂದ ತುಂಬ ಮೊದಲು ಯೂತ್ಸ್ ತುಂಬ ಹಾಳಾಗ್ತಿದ್ದಾರೆ.
ಮತ್ತು ಈ ಪೋಷಕ ಪಾತ್ರ ಎಷ್ಟಿರುತ್ತೆ ಈ ಡ್ರಗ್ಸ್ ಹಾವಳಿ ತಡೆಗಟ್ಟಲು? ಯಾಕಂದರೆ ಒಂಟಿತನ ಕಾಡ್ತಾ ಇರುತ್ತೆ ಮಕ್ಕಳಲ್ಲಿ, ಎಲ್ಲೋ ಅವ್ರಿಗೆ ತೊಂದರೆಗಳನ್ನು ವ್ಯಕ್ತಪಡಿಸಲು ಆಗ್ತಾ ಇರಲ್ಲ ಪೋಷಕರ ಹತ್ರ, ಅವಾಗ ಡ್ರಗ್ಸ್ ಮೊರೆ ಹೋಗೋದು ಜಾಸ್ತಿ ಆಗುತ್ತೆ. ಇದ್ರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ಅವ್ರಿಗೆ ಯಾರೂ ಇದು ಕೇರ್ ಮಾಡ್ದಲ್ಲೇ ಇದು ಮಾಡಿದಾಗ ಅವರಿಗೆ ಲೋನ್ಲಿನೆಸ್ ಫೀಲ್ ಆಗುತ್ತೆ. ಆವಾಗ ಅವರು ಡ್ರಗ್ಸ್ನ ಜಾಸ್ತಿ ಇದು ಮಾಡ್ಕೊತಾರೆ, ಅದೇ ಅದ್ರ ಕಡೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ.
ಮತ್ತು ಈ ವಿದೇಶಿಗರು, ಯಾಕಂದರೆ ಯೂಶ್ವಲಿ ಆಗಿ ವಿದೇಶಿಗರೇ ಹೆಚ್ಚಾಗಿ ಈ ಡ್ರಗ್ಸ್ ಹಾವಳಿಗೆ ತುತ್ತಾಗ್ತಾ ಇರೋದು, ಅವರೆಲ್ಲ ಒಂದು ರೀತಿಯಿಂದ ನಮ್ಮ ಯುವಜನತೆ ಮೇಲೆ ಪ್ರಭಾವ ಬೀರ್ತಾ ಇದ್ದಾರಾ ಹೇಗೆ?
ಅದೇ ಅದ್ರ ಬಗ್ಗೆ ಏನೂ ಹೇಳೋಕ್ಕಾಗಲ್ಲ ಸರ್. ಯಾಕಂದರೆ ಔಟರ್ಸ್ ಬಂದಾಗ ನಾವು ನಮ್ಮ ರೆಸ್ಪಾನ್ಸಿಬಿಲಿಟಿಯಿಂದ ಇದು ಮಾಡ್ತೀವಿ, ಅವ್ರು ಇದು ಮಾಡ್ತಾರೆ ಅಂತ ನಾವು ಹಾಳಾಗೋದು ಅದು ನಮ್ಮ ತಪ್ಪು.
ಅಗ್ಗದ ಬೆಲೆನೋ ಅಥವಾ ಅಂದ ಚಂದದ ವ್ಯಾಮೋಹನೋ ಗೊತ್ತಿಲ್ಲ, ಜನ ಇಂದು ಚೈನಾ ಪ್ರಾಡಕ್ಟ್ಗಳಿಗೆ ಮಾರು ಹೋಗ್ತಾ ಇದ್ದಾರೆ. ಇಂಥ ಚೈನಾ ಪ್ರಾಡಕ್ಟ್ಗಳ ನಡುವೆ ನಮ್ಮ ಸ್ವದೇಶಿ ಕೈಗಾರಿಕೆ ಕಂಪನಿಗಳು ಹೇಳದ ಹೆಸರಿಲ್ಲದಂತೆ ಮಾಯವಾಗಿದೆ. ಇಂಥ ಚೈನಾ ಪ್ರಾಡಕ್ಟ್ ಹಾವಳಿ, ಇದ್ರ ಬಗ್ಗೆ ಜನ ಏನು ಹೇಳ್ತಾರೆ ನೀವೇ ನೋಡಿ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ರಶ್ಮಿ ಅವರು. ನಮಸ್ತೆ ಮೇಡಮ್. ಮೇಡಮ್, ಇತ್ತೀಚಿನ ದಿನಗಳಲ್ಲಿ ಈ ಚೈನಾ ಪ್ರಾಡಕ್ಟ್ ಹಾವಳಿ ತುಂಬ ಆಗಿದೆ ನಮ್ಮ ಭಾರತೀಯ ಮಾರುಕಟ್ಟೆಯಲ್ಲಿ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
China product cheap and best ಅಂತ ಜನ ಅದಕ್ಕೆ ಹೋಗ್ತಾರೆ. ಅದಕ್ಕೆ ನಾವು ಅವರನ್ನ ಅವರನ್ನ ಬ್ಲೇಮ್ ಮಾಡೋ ಬದಲು ಇದು ಈ ವಿಷಯಕ್ಕೆ ನಮ್ಮಲ್ಲಿ ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನ ನಾವು ಇಂಪ್ರೂವ್ ಮಾಡಬೇಕು. ಅಂದರೆ ಇಂಡಸ್ಟ್ರಿ ಓರಿಯೆಂಟೆಡ್ ಲಾಸ್ನ ನಾವು ಇಂಪ್ರೂವ್ ಮಾಡಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ ಜಾಸ್ತಿ ಸ್ಟಾರ್ಟಪ್ ಸ್ಟಾರ್ಟ್ ಆಗೋ ಥರ ಮಾಡಿದ್ರೆ, ಆವಾಗ ನಮ್ಮಲ್ಲೇ ಮ್ಯಾನುಫ್ಯಾಕ್ಚರಿಂಗು ಅಸೆಂಬ್ಲಿಂಗು ಎಲ್ಲ ಮಾಡಿದ್ರೆ ಆವಾಗ ಈ ಪ್ರಾಬ್ಲಮ್ ಇಂಪ್ರೂವ್ ಆಗ್ಬೋದು. ಯಾಕಂದರೆ ನಾವು ಐಫೋನ್ ತಗೊಂಡ್ರೂ ಕೂಡ ಅದರ ಅಸೆಂಬ್ಲಿಂಗು ಚೈನಾದಲ್ಲೇ ಆಗುತ್ತೆ.
ಮತ್ತು ಅಗ್ಗದ ಬೆಲೆಗೆ ಜನ ಮಾರು ಹೋಗ್ಬಿಟ್ಟು ನಮ್ಮ ದೇಶಿ ಉತ್ಪನ್ನಗಳನ್ನು ಕಡಿಮೆ ದೂರಗೊಳಿಸ್ತಾ ಇದ್ದಾರಾ ಅಂತ
ಸ್ವಲ್ಪ ಮಟ್ಟಿಗೆ ನಿಜ ಇರ್ಬೋದು, ಆದರೆ ನಾನು ಬಹುಶಃ ಇದಕ್ಕೆ ಈಗಾಗಲೇ ಉತ್ತರ ಕೊಟ್ಬಿಟ್ಟಿದ್ದೀನಿ ಅನಿಸುತ್ತೆ. ನಾವು ನಮ್ಮಲ್ಲಿ ಇನ್ನೂ ಎಲೆಕ್ಟ್ರಾನಿಕ್ಸ್ನ ಇಂಪ್ರೂವ್ ಮಾಡಬೇಕು. ನಾವು ಎಲ್ಲ ಬರೀ IT ಅಂತ ಅದಕ್ಕೇ ಇಂಪ್ರೂವ್ ಜಾಸ್ತಿ ಪ್ರಾಮುಖ್ಯತೆ ಇದೆ. ನಾವು ಸ್ವಲ್ಪ ಮ್ಯಾನುಫ್ಯಾಕ್ಚರಿಂಗ್ ಕಡೆಗೂ ಸ್ವಲ್ಪ ಪ್ರಾಮುಖ್ಯತೆ ಕೊಟ್ಟರೆ ಇದು ಇಂಪ್ರೂವ್ ಆಗ್ಬೋದು, ಪರಿಸ್ಥಿತಿ ಇಂಪ್ರೂವ್ ಆಗ್ಬೋದು.
ಮತ್ತು ಈ ಚೈನಾ ಪ್ರಾಡಕ್ಟ್ಸಿಂದ ನಮ್ಮ ಸಣ್ಣ ಕೈಗಾರಿಕೆಗಳು ಎಲ್ಲೋ ಒಂದು ಕಡೆ ಕ್ಷೀಣ ಆಗ್ತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ?
ಅದು ಸ್ವಲ್ಪ ಮಟ್ಟಿಗೆ ನಿಜಾನೇ. ನಾವು ಅದೇ ನಮ್ಮಲ್ಲಿ ಆ್ಯಕ್ಚುಲಿ ಈಗ ಇಂಡಸ್ಟ್ರಿಗೆ ಸಂಬಂಧಪಟ್ಟಂಥ ಕಾನೂನುಗಳು ಜಾಸ್ತಿ ಸ್ಟ್ರಿಕ್ಟ್ ಆಗಿದೆ, ಸ್ಟ್ರಿಂಜೆಂಟ್ ಆಗಿದೆ. ಬಹುಶಃ GST ಬಂದರೆ ಸ್ವಲ್ಪ ಮಟ್ಟಿಗೆ ಅದು ರಿಲ್ಯಾಕ್ಸು ಆಗ್ಬೋದು. ಆ ಕಾನೂನನ್ನ ಸ್ಟಾರ್ಟಪ್ಗೆ ನಾವು ಎಸ್ಪೆಷಲಿ ಮ್ಯಾನುಫ್ಯಾಕ್ಚರಿಂಗಲ್ಲಿ ಸ್ವಲ್ಪ ಸಡಿಲ ಮಾಡಿದ್ರೆ ಆವಾಗ ಸ್ಟಾರ್ಟಪ್ಪು ಸಣ್ಣ ಸಣ್ಣ ಉದ್ದಿಮೆಗಳು ಇಂಪ್ರೂವ್ ಆಗುತ್ತೆ, ಬೆಳವಣಿಗೆ ಆಗುತ್ತೆ. ಆವಾಗ ಇದು ಕ್ರಮೇಣ ಒಂದು ಹಂತಕ್ಕೆ ಸರಿ ಹೋಗ್ಬೋದು.
ಮತ್ತು ಎಷ್ಟೋ ವಿಷಯಗಳು ಈಗಾಗಲೇ ನಾವು ನೋಡಿದ ಹಾಗೆ ಈ ಚೈನಾ ಪ್ರಾಡಕ್ಟ್ಸ್ಗಳು ಸ್ಫೋಟವಾಗಿ ತುಂಬ ಪ್ರಾಣಹಾನಿಯೂ ಆಗುವಂಥ ಉದಾಹರಣೆಗಳು ನಮ್ಮಲ್ಲಿ ಸಿಕ್ಕಿವೆ. ಆದರೂ ಸಹಿತ ಜನ ಇದಕ್ಕೆ ಮಾರು ಹೋಗ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಯಾಕೆಂದರೆ ಅವರು ತುಂಬ ಕಡಿಮೆ ಬೆಲೆಗೆ ಈಗ ಹೆಚ್ಚಾಗಿ ಈಗ ಮೊಬೈಲ್ ಒಂದು ನಾವೊಂದು ಉದಾಹರಣೆ ತಗೊಳ್ಳೋದಾದರೆ ಮೊಬೈಲ್ ಇಲ್ಲದೆ ಇರೋ ಜನನೇ ಇಲ್ಲ. ಒಂದು ನಾವು ಕಾಲೇಜಲ್ಲೇ ತಗೊಳ್ಳಿ, ಮೊಬೈಲ್ ಇರಬಾರ್ದು ಅಂತ ರೂಲ್ ಮಾಡಿದ್ರು ಕೂಡ ಹೇಗೋ ಒಂದು ಎಲ್ಲರ ಹತ್ರನೂ ಒಂದು ಮೊಬೈಲ್ ಇರಬೇಕು, ಒಂದಲ್ಲ ಎಲ್ಲರ ಹತ್ರ ಒಂದು ಮೊಬೈಲ್ ಇರೋದು ಕಾಮನ್ ಆಗಿಬಿಟ್ಟಿದೆ. ಒಂದಕ್ಕಿಂತ ಜಾಸ್ತಿ ಮೊಬೈಲ್ ಇಟ್ಕೋತಾರೆ. ಆವಾಗ ಅವ್ರಿಗೆ ಅದು ಅಗ್ಗವಾಗಿ ಸಿಗಬೇಕು ಅಂದರೆ ಅವರು ತುಂಬ ಕಡಿಮೆ ಬೆಲೆಗೆ ಯಾವುದ್ರಲ್ಲಿ ಜಾಸ್ತಿ ಫೀಚರ್ಸ್ ಇದೆ ಅದಕ್ಕೆ ಹೋಗ್ತಾರೆ. ಹಾಗಾಗಿ ಅವರು ಎಲ್ಲೋ ಒಬ್ರಿಗಾಗಿದೆ ಬಿಡು, ಇನ್ನು ಎಲ್ರಿಗೂ ಅದೇ ಥರ ಆಗುತ್ತೆ ಅಂತ ಹೇಗೆ ಅಂದ್ಕೊಳ್ಳೋದು, ನೋಡೋಣ ಅಂತ ಹೇಳಿ ತೊಗೊಂಡ್ಬಿಡ್ತಾರೆ.
ಮತ್ತು ಈ ಚೈನಾ ಪ್ರಾಡಕ್ಟ್ಗಳು ಈ ಹಾವಳಿಯನ್ನು ಕಡಿಮೆ ಮಾಡಿ ನಮ್ಮ ದೇಶಿ ಉತ್ಪನ್ನಗಳನ್ನು ಹೆಚ್ಚಿಗೆ ಮಾಡಲು ನಾವು ಏನು ಮಾಡ್ಬೋದು?
ಎಲ್ಲದಕ್ಕೂ ಮೂಲ ಸಮಸ್ಯೆಗೆ ನಾವು ಪರಿಹಾರ ಕಂಡುಹಿಡಿಬೇಕು. ನಮ್ಮಲ್ಲಿ ಮ್ಯಾನುಫ್ಯಾಕ್ಚರಿಂಗ್, ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಇಂಪ್ರೂವ್ ಆಗಬೇಕು, ಎಲೆಕ್ಟ್ರಾನಿಕ್ಸ್ ಅಸೆಂಬ್ಲಿಂಗ್ ಇಂಪ್ರೂವ್ ಆಗಬೇಕು, the overall electronics core industry improve ಆಗಬೇಕು. ನಮ್ಮಲ್ಲೇ ಅಸೆಂಬ್ಲಿಂಗು, ನಮ್ಮಲ್ಲೇ ಮ್ಯಾನುಫ್ಯಾಕ್ಚರಿಂಗು ಮಾಡಿದ್ರೆ ಆವಾಗ ಖಂಡಿತವಾಗಿ ನಾವು ಕಡಿಮೆ ಬೆಲೆಗೆ ಕೊಡ್ಬೋದು. ಆ ಕಡಿಮೆ ಬೆಲೆಗೆ ಬಂದ ತಕ್ಷಣ ಜನ ಅದನ್ನು ಬಿಟ್ಟು ಇದಕ್ಕೆ ಬಂದೇ ಬರ್ತಾರೆ.
ಮತ್ತು ಈ ಹಾನಿಯಾಗುವಂಥ ಚೈನಾ ಪ್ರಾಡಕ್ಟ್ಸ್ ಇದ್ದರೂ ಸಹಿತ ಎಲ್ಲೋ ಒಂದು ರೀತಿಯಲ್ಲಿ ನಾವು ಇದನ್ನು ತಡೆಗಟ್ಟಲಿಕ್ಕೆ ಸರಿಯಾದ ಕಾನೂನು ವ್ಯವಸ್ಥೆ ಇಲ್ವಾ ಇದರಲ್ಲಿ?
ನಾವು ಚೈನಾದಿಂದ ಆಮದು ಮಾಡ್ಕೊತಾ ಇದ್ದೀವಿ, ಕ್ವಾಲಿಟಿ ಟೆಸ್ಟಿಂಗ್ ಎಲ್ಲ ನಡೆದಿರುತ್ತೆ. ಅದಾದಮೇಲೂ ಹಿಂಗೆ ಆಗ್ತಿದೆ ಅಂದರೆ ಹೌದು, ಸ್ವಲ್ಪ ಮಟ್ಟಿಗೆ ನಾವು ಇಂಪೋರ್ಟಿಂಗಲ್ಲೇ ಆ ರೂಲ್ನ ಸ್ಟ್ರಿಕ್ಟ್ ಮಾಡ್ಬೋದು.
ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ಪೆಮ್ಮಯ್ಯ ಅವರು. ನಮಸ್ತೆ ಸರ್. ಸರ್, ಇತ್ತೀಚಿನ ದಿನಗಳಲ್ಲಿ ಈ ಒಂದು ಚೈನಾ ಪ್ರಾಡಕ್ಟ್ ಹಾವಳಿ ಜಾಸ್ತಿ ಆಗ್ತಾ ಇದೆ ನಮ್ಮ ಮಾರುಕಟ್ಟೆಯಲ್ಲಿ, ಇದ್ರ ಬಗ್ಗೆ ನೀವೇನು ಹೇಳಿಕ್ಕೆ ಇಷ್ಟಪಡ್ತೀರಾ?
ಚೈನಾ ಪ್ರಾಡಕ್ಟು ಕಮ್ಮಿ ಇರುತ್ತೆ, ಅದರಿಂದ ಎಲ್ಲರೂ ಯೂಸ್ ಮಾಡ್ತಾರೆ. ಆದರೆ ಅದರಿಂದನೇ ತುಂಬ ಬ್ಲಾಸ್ಟಿಂಗ್ಸ್ ಆಗುತ್ತೆ ಚೈನಾ ಪ್ರಾಡಕ್ಟು. ಅದು ಕಮ್ಮಿ ಇದೆ, ಆದರೆ ಅದರಿಂದ ಜಾಸ್ತಿ ಡಿಸ್ಅಡ್ವಾಂಟೇಜು ಇದೆ. ಬ್ಲಾಸ್ಟಿಂಗ್ಸ್ ಆಗ್ಬೋದು, ಜಾಸ್ತಿ ಬಾಳಿಕೆ ಬರೋಲ್ಲ. ಆದ್ದರಿಂದ ಜನ ಇಷ್ಟಪಡೋಲ್ಲ. ಕೆಲವರು ಕಮ್ಮಿ ಇದೆ ಅಂತ ತೊಗೊತಾರೆ ಅದನ್ನು. ಅದರಿಂದ ಕಮ್ಮಿ ನಾವು ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಟರೆ ಸ್ವಲ್ಪ ಇನ್ನೂ ಸ್ವಲ್ಪ ಬ್ರ್ಯಾಂಡೆಡ್ ಪ್ರಾಡಕ್ಟ್ ತೊಗೊಂಡ್ರೆ ಆದ್ರೆ ಆ ಥರ ಬ್ಲಾಸ್ಟಿಂಗ್ಸ್ ಆಗಲಿ, ಅದರ ಇನ್ನೂ ಎಕ್ಸ್ಪೀರಿಯೆನ್ಸ್ ಅದು ಎಕ್ಸ್ಪೈರಿ ಡೇಟ್ ಆದರೂ ಇನ್ನೂ ಜಾಸ್ತಿ ಬಾಳಿಕೆ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತು ಈ ಚೈನಾ ಪ್ರಾಡಕ್ಟ್ಗಳಿಂದ ನಮ್ಮ ದೇಶೀಯ ಉತ್ಪನ್ನಗಳು ಎಲ್ಲೋ ಒಂದು ರೀತಿ ಕುಗ್ತಾ ಇದೆಯಾ?
ಹೌದು, ಯಾಕೆಂದರೆ ಎಲ್ಲರೂ ಚೈನಾ ಪ್ರಾಡಕ್ಟ್ ಕಮ್ಮಿ ಇದರಿಂದ ಅದನ್ನು ತೊಗೊತಾರೆ ಎಲ್ಲರೂ. ಅದರಿಂದ ನಮ್ಮ ಇಂಡಿಯನ್ ಪ್ರಾಡಕ್ಟ್ಸ್ ಏನಿದೆ ಅದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ಆದ್ದರಿಂದ ಇದನ್ನು ಸ್ಟಾಪ್ ಮಾಡಿಬಿಟ್ಟು ಇಂಡಿಯನ್ ಪ್ರಾಡಕ್ಟ್ಸ್ಗೆ ಸ್ವಲ್ಪ ವ್ಯಾಲ್ಯೂ ಕೊಟ್ಟು ಅದಕ್ಕೆ ಸ್ವಲ್ಪ ಪ್ರಿಫರೆನ್ಸ್ ಕೊಡಬೇಕು ಅಂತ ಹೇಳ್ತೀನಿ.
ಮತ್ತು ಎಷ್ಟೋ ಪ್ರಕರಣಗಳು ಈಗಾಗಲೇ ದಾಖಲಾದಾಗೆ ಈ ಚೈನಾ ಪ್ರಾಡಕ್ಟ್ಗಳು ಸ್ಫೋಟಗೊಂಡು ತುಂಬ ಪ್ರಾಣಹಾನಿ ಆಗಿದೆ. ಆದರೂ ಸಹಿತ ಜನ ಯಾಕೆ ಇದಕ್ಕೆ ಮರಳಾಗ್ತಾ ಇದ್ದಾರೆ?
ಯಾಕೆಂದರೆ ಅದಕ್ಕೆ ಅದು ತುಂಬ ಕಮ್ಮಿ ಬೆಲೆ ಬಾಳುವ ವಸ್ತು, ಅಂದರೆ ಕಮ್ಮಿ ಬೆಲೆಗೆ ಸಿಗುತ್ತೆ, ಆದ್ದರಿಂದ ಜನ ಅದನ್ನೇ ತೊಗೊತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತು ಈ ಚೈನಾ ಪ್ರಾಡಕ್ಟ್ ಹಾವಳಿಯನ್ನು ತಡೆಗಟ್ಟಲು ನಮ್ಮಲ್ಲಿ ಒಂದು ಸರಿಯಾದ ಕಾನೂನು ವ್ಯವಸ್ಥೆ, ಎಲ್ಲೋ ಒಂದು ಕಾನೂನು ವ್ಯವಸ್ಥೆ ಕುಂಠಿತವಾಗಿದೆ ಅಂತ ಅನಿಸ್ತಾ ಇಲ್ವಾ?
ಹೌದು, ಅದು ಗೋರ್ಮೆಂಟು ಸರಿಯಾದ ಕ್ರಮ ತೊಗೊಬೇಕು. ಈ ಥರ ಆಗೋದ್ರಿಂದ ತುಂಬ ಕೇಸಸ್ ಬಂದಿದೆ ಬ್ಲಾಸ್ಟಿಂಗ್ಸ್ ಆಗೋದ್ರಿಂದ. ಅದರಿಂದ ಗೋರ್ಮೆಂಟು ಸರಿಯಾದ ಕ್ರಮ ತೊಗೊಂಡು ಈ ಥರ ಪ್ರಾಡಕ್ಟ್ಸ್ನೆಲ್ಲ ಬ್ಯಾನ್ ಮಾಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತು ಈ ಚೈನಾ ಪ್ರಾಡಕ್ಟ್ ಹಾವಳಿಯಲ್ಲಿ ನಮ್ಮ ದೇಶಿ ಉತ್ಪನ್ನಗಳನ್ನ ನಾವು ಯಾವ ರೀತಿ ಉಳಿಸ್ಕೋಬಹುದು?
ನಮ್ಮ ಪ್ರಾಡಕ್ಟ್ನ ವ್ಯಾಲ್ಯೂ ಏನಿದೆ, ಪ್ರೈಸ್, ಅದನ್ನು ಕಮ್ಮಿ ಮಾಡಿ ಮತ್ತು ಕ್ವಾಲಿಟಿ ಜಾಸ್ತಿ ಇನ್ಕ್ರೀಸ್ ಮಾಡಿದೆ, ಸೊ that China product ಹಾವಳಿ ಸ್ವಲ್ಪ ಕಮ್ಮಿ ಆಗುತ್ತೆ ಈಸ್ಕೊಳೋದು. ಅದರಿಂದ ಜನ ಚೈನಾ ಪ್ರಾಡಕ್ಟ್ಸ್ ಈಸ್ಕೊಳಲ್ಲ, ಎಲ್ಲ ಇಂಡಿಯನ್ ಪ್ರಾಡಕ್ಟ್ಸ್ ಈಸ್ಕೊತಾರೆ. ಅದಕ್ಕೆ ನಮ್ಮ ಇಂಡಿಯನ್ ಪ್ರಾಡಕ್ಟ್ಸ್ ಸ್ವಲ್ಪ ಕ್ವಾಲಿಟಿ ಜಾಸ್ತಿ ಮಾಡಿ ಪ್ರೈಸಸ್ ಸ್ವಲ್ಪ ಕಮ್ಮಿ ಮಾಡಿದ್ರೆ 100% ಚೈನಾ ಪ್ರಾಡಕ್ಟ್ಸ್ ಈಸ್ಕೊಳೋದು ಕಮ್ಮಿ ಆಗುತ್ತೆ ಅಂತ ಹೇಳ್ತೀನಿ.
ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ಪ್ರಶಾಂತ್ ಕುಮಾರ್ ಅವರು. ನಮಸ್ತೆ ಸರ್.
ನಮಸ್ತೆ.
ಇತ್ತೀಚಿನ ದಿನಗಳಲ್ಲಿ ಚೈನಾ ಪ್ರಾಡಕ್ಟ್ ಹಾವಳಿ ಜಾಸ್ತಿ ಆಗಿದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಚೈನಾ ಪ್ರಾಡಕ್ಟು ನಾವು ಯೂಸ್ ಮಾಡೋದೇನು ತಪ್ಪಿಲ್ಲ. ಯಾಕಂದರೆ ಎಲ್ಲದರಲ್ಲೂ ಚೈನಾ ಮೇಡ್ ಇನ್ ಚೈನಾ ಅಂತ ಇದ್ದೇ ಇರುತ್ತೆ. ಯಾಕಂದರೆ ಮೊಬೈಲ್ ಆಗಿರಲಿ ಯಾವುದೇ ಆಗಲಿ, ಅದೇ ನಾವು ಚೂಸ್ ಮಾಡಬೇಕಾದ್ರೆ ಬೆಸ್ಟ್ ಕ್ವಾಲಿಟಿ ಅನ್ನೋದು ನಾವು ಚೂಸ್ ಮಾಡಬೇಕು. ನಾವು ಯಾವತ್ತೇ ಯಾವುದೇ ಪ್ರಾಡಕ್ಟ್ ತೊಗೋಬೇಕಂದ್ರೂ ನಾವು ಬೆಸ್ಟಾಗಿರೋದು ತೊಗೊಬೇಕು. ಇವಾಗ ಚೈನಾ ಪ್ರಾಡಕ್ಟ್ 2000 ಇವಾಗೆಲ್ಲ ಸಿಗುತ್ತೆ ಚೈನಾ ಪ್ರಾಡಕ್ಟ್ಸು. ಅದೇ ಬ್ಲಾಸ್ಟರ್ಸ್ ಎಲ್ಲ ಅವುಗಳಿಂದನೇ ಆಗುತ್ತೆ. ಇವ್ನು ಯಾವುದೇ ಫೋನ್ಗಳಾಗಿ ತೊಗೊಳ್ಳಿ, ಯಾವುದೇ ತೊಗೊಳ್ಳಿ ನೀವು, ಅದರಲ್ಲಿ ಮೇಡ್ ಇನ್ ಚೈನಾ ಒಂದು ಒಳ್ಳೆ ಕ್ವಾಲಿಟಿ ಇರೋದು ಇರುತ್ತೆ. ಅದೇ ಎಲ್ಲದರಲ್ಲೂ ಒಳ್ಳೆ ಕ್ವಾಲಿಟಿ ಸಿಗುತ್ತೆ ಅಂತಲ್ಲ, ಕೆಲವೊಂದ್ರಲ್ಲಿ ಸಿಗುತ್ತೆ. ಅಂಥ ಪ್ರಾಡಕ್ಟ್ನ ನಮ್ಮ ಇಂಡಿಯಾವರು ಸರ್ಕಾರದವರು ಇದು ನೋಡಬೇಕು ಅಷ್ಟೇ.
ಮತ್ತು ಈ ಚೈನಾ ಪ್ರಾಡಕ್ಟ್ ಹಾವಳಿ ಯಾಕೆ ಹೆಚ್ಚಿಗೆ ಆಗ್ತಾ ಇದೆ ಜನರಲ್ಲಿ ಅಂತ?
ಯಾಕಂದರೆ ಅದು ಕಮ್ಮಿ ರೇಟಲ್ಲಿ ಸಿಗುತ್ತವು ಒಂದು. ಮತ್ತು ಇನ್ನೊಂದು ಏನಂದರೆ ಅದು ತುಂಬ ಆಮದಾಗುತ್ತೆ, ಇದು ಕಮ್ಮಿ ರೇಟಲ್ಲಿ ಸಿಗುತ್ತೆ, ಒಳ್ಳೆ ಇದರಲ್ಲಿ ಇರುತ್ತೆ ಅಂದ್ಬಿಟ್ಟು ತೊಗೊತಾರೆ ಅವರು. ಯಾಕಂದರೆ ಅವರು ಏನಂದರೆ ನೀವು ಚೈನಾ ಪ್ರಾಡಕ್ಟಲ್ಲಿ ನಿಮಗೆ ಬೇರೆ ಪ್ರಾಡಕ್ಟ್ಗೂ ಈ ಪ್ರಾಡಕ್ಟ್ಗೂ ಕಂಪ್ಯಾರಿಸನ್ ಮಾಡ್ಕೊಂಬಿಡ್ತಾರೆ. ಕಂಪ್ಯಾರಿಸನ್ ಮಾಡೋದು ಅವರು ಕ್ವಾಲಿಟಿ ವೈಸ್ ಮಾಡಲ್ಲ, ಅವರು ಸಿಗುತ್ತೆ ಕಮ್ಮಿ ರೇಟಲ್ಲಿ ಸಿಗುತ್ತೆ ಅನ್ನೋ ರೇಂಜಲ್ಲಿ ತೊಗೊಂಬಿಡ್ತಾರೆ. ಅದರಿಂದ ಇದು ಜಾಸ್ತಿ ಆಗುತ್ತದು.
ಮತ್ತು ಈ ಕ್ವಾಲಿಟಿ ಚೆಕ್ಕಿಂಗ್ ಆಗಿರ್ಬೋದು ಅಥವಾ ಒಂದು ಸರಿಯಾದ ಕಾನೂನು ವ್ಯವಸ್ಥೆ ಇದಕ್ಕೆ ಅಳವಡಿಸಿದರೆ ಈ ಚೈನಾ ಪ್ರಾಡಕ್ಟ್ ಹಾವಳಿಯಲ್ಲೂ ಒಂದು ಸ್ವಲ್ಪ ಕಡಿಮೆ ಆಗುತ್ತಾ ಅಂತ?
ಕಾನೂನವರು ಅಳವಡಿಸ್ಬೇಕು. ಅಂದರೆ ಯಾವ ಥರ ಅಳವಡಿಸ್ಬೇಕಂದ್ರೆ ಅವರು ಅದೇ ಕ್ವಾಲಿಟಿ ಮೇಲೆ ಅವರು ನಮ್ಗೆ ಯಾವುದೇ ಬರೋ ಪ್ರಾಡಕ್ಟ್ಸು ಇನ್ಪುಟ್ ಎಕ್ಸ್ಪೋರ್ಟ್ ಇಂಪೋರ್ಟಲ್ಲಿ ನಾವು ಯಾವುದೇ ಪ್ರಾಡಕ್ಟ್ನ ಹೊಸ ಇದು ಕ್ವಾಲಿಟಿ ಚೆನ್ನಾಗಿರೋದನ್ನ ನಾವು ನಮ್ಮ ದೇಶಕ್ಕೆ ಆಮದು ಮಾಡ್ಕೊಬೇಕು. ಅದು ಬಿಟ್ಟರೆ ನಾವು ಎಲ್ಲದನ್ನು ಆಮದು ಮಾಡಿಕೊಂಡ್ರೆ ತುಂಬ ನಮಗೆ ಡೇಂಜರಸ್ ಆಗುತ್ತೆ ಅವೆಲ್ಲ.
ಅಗ್ಗದ ಬೆಲೆಗೆ ಕುಗ್ಗಾಗದೆ ಚೈನಾ ಪ್ರಾಡಕ್ಟ್ ಬಳಕೆಯನ್ನು ಕಡಿಮೆ ಮಾಡಬೇಕು, ನಮ್ಮ ಸ್ವದೇಶಿ ವಸ್ತುಗಳ ಉಪಯೋಗವನ್ನು ಹೆಚ್ಚಾಗಿ ಮಾಡಬೇಕು ಹಾಗೂ ಆಧುನಿಕ ಆಡಂಬರತೆಯಲ್ಲಿ ಡ್ರಗ್ಸ್ನಂಥ ಮಾದಕ ವಸ್ತುಗಳಿಗೆ ಬಲಿಯಾದ ಯುವಕರು ವಿವೇಕಾನಂದರ ವಾಣಿಯಾದಂಥ ಏಳಿ ಎದ್ದೇಳಿ ಎಂಬ ಸಂದೇಶವನ್ನು ಅರಿತು ಭಾರತದ ಒಳ್ಳೆಯ ಪ್ರಜೆಗಳಾಗಬೇಕೆನ್ನುವುದು ಇಂದಿನ ಜನಾಭಿಪ್ರಾಯ. ಮತ್ತಷ್ಟು ಜನಾಭಿಪ್ರಾಯಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಿರ್ಭಯ ನಿಷ್ಠುರ.